ಧಾರವಾಡದಲ್ಲಿ ಒಬ್ರು ಶಿವಾನಂದ್ ಬಳ್ಳೂರು ಅನ್ನುವಂತ ಒಬ್ಬ ವ್ಯಕ್ತಿ ಸುಮಾರು ಏನಂತಂದ್ರೆ ಕಳೆದ 5 ವರ್ಷಗಳಿಂದ ಕೇವಲ ಹಸಿಯಾದಂತ ತರಕಾರಿ ಮತ್ತು ಸೊಪ್ಪುಗಳನ್ನು ತಿನ್ನುವ ಮೂಲಕ ಏನಂತೆ ಪ್ರಕೃತಿ ದತ್ತವಾದ ಆಹಾರವನ್ನು ನೇರವಾಗಿ ಸೇವಿಸುವ ಮೂಲಕ ಕಳೆದ 5 ವರ್ಷಗಳಿಂದ ತಮಗಿರುವಂತ ಒಂದು ಆಹಾರ ಸಮಸ್ಯೆಯನ್ನೇ ಸುಧಾರಿಸಿಕೊಂಡು ಏನಂತಾರೆ ಈಗ ಅದರಲ್ಲೇ ಸಾಧನೆ ಮಾಡಿ ಈತರಿಗೂ ಕೂಡ ಮಾದರಿ ಆಗುವಂತ ಒಂದು ಸಾರ್ಥಕತೆಯನ್ನ ಕಂಡುಕೊಂಡಿದ್ದಾರೆ. ಶಿವಾನಂದ್ ಬಳ್ಳೂರು ಅವರು 29 ವರ್ಷ ಇರುವಾಗ ಅಂತಾರೆ ಅವರಿಗೆ ಏನಂದ್ರೆ BP, sugar ಮತ್ತು ಥೈರಾಯ್ಡ್ ಅಂತ ಸಮಸ್ಯೆಗಳು ಕಂಡು ಸಾಕಷ್ಟು ಎಲ್ಲ ವೈದ್ಯಕೀಯ ಪದ್ಧತಿಗಳಲ್ಲಿ ಅವರು ಔಷಧೋಪಚಾರ ತಗೊಂಡು ಚಿಕಿತ್ಸೆ ಪಡೆದುಕೊಂಡ್ರು ಕೂಡ ನಿವಾರಣೆ ಆಗಲ್ಲ. ಅವಾಗಿನ ಅವರು ಭಗವದ್ಗೀತೆಯಲ್ಲಿ ಇರುವಂತಹ ಒಂದು ಶ್ಲೋಕವನ್ನೇ ಪ್ರೇರಣೆಯಾಗಿ ತೆಗೆದುಕೊಂಡು ಪ್ರಕೃತಿದತ್ತವಾಗಿ ಬರುವಂತಹ ಹಸಿ ಆ ಪದಾರ್ಥಗಳನ್ನ ನೇರವಾಗಿ ಸೇವಿಸುವ ಮೂಲಕ ಏನಂತಂದ್ರೆ ಈಗ ಸಂಪೂರ್ಣವಾಗಿ 5 ವರ್ಷದ ಎಲ್ಲ ಕಾಯಿಲೆಗಳನ್ನು ಏನಂದ್ರೆ ಗುಣಪಡಿಸಿಕೊಂಡು ಸದೃಢವಾಗಿ ಈಗ ಇದೆ ದಿನನಿತ್ಯ 20 ಕಿಲೋಮೀಟರ್ ನಡೆದ್ರು ಕೂಡ ಅವ್ರಿಗೆ ಏನಂದ್ರೆ ಆಯಾಸ ಆಗದಂತ ಅಷ್ಟೊಂದು ಏನಂದ್ರೆ ಸದೃಢವಾಗಿ ಅವರು ಈಗ ಬೆಳೆದು ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಅಂದ್ರೆ ಬೇವಿನ ಸೊಪ್ಪು ಹಣ್ಣುಗಳನ್ನು ತಿನ್ನುವಂತ ಶಿವಾನಂದ್ ಅವರು ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಹಸಿ ತರಕಾರಿಗಳನ್ನೇ ನೇರವಾಗಿ ತಿಂತಾರೆ, ಸಂಜೆ ಕೂಡ ಹಸಿ ತರಕಾರಿ ತಿಂತಾರೆ. DV Kamma, Republic Kannada, Dharwad.
ಕುಂಡ್ರು ಬರ್ರಿ.